ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, Instagram ನೀವು ಓಪನ್ ಮಾಡಿದಾಗ ನಿಮ್ಮ ಪ್ರೊಫೈಲಲ್ಲಿ ಈ ರೀತಿಯಾಗಿ ಬರುತ್ತೆ. ನೀವು ಯಾವಾಗೆಲ್ಲ Instagram ಓಪನ್ ಮಾಡ್ತೀರಿ, Instagramಲ್ಲಿ ರೀಲ್ಸ್ ನೋಡ್ತಿರ್ತೀರಿ, ಆವಾಗ ನಿಮ್ಮ ಪ್ರೊಫೈಲನ್ನು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಮನೆಯವರಾಗಿರ್ಬೋದು ನೋಡಿದಾಗ ಈ ರೀತಿಯಾಗಿ ಆ್ಯಕ್ಟಿವ್ now ಅಂತ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಗ್ರೀನ್ ಕಲರ್ ಡಾಟ್ ಕೂಡ ಬರುತ್ತೆ. ಇಲ್ಲಿ ನಿಮ್ಮ ಪ್ರೊಫೈಲ್ ಕೆಳಗಡೆ ಆ್ಯಕ್ಟಿವ್ now ಅಂತ ಬರುತ್ತೆ. ಇವಾಗ ಏನಾಗುತ್ತೆ, ಸೊ ನೀವು Instagramನಲ್ಲಿ ರೀಲ್ಸ್ ನೋಡ್ತಿದ್ರೆ ಅಥವಾ Instagram open ಮಾಡಿ ಯೂಸ್ ಮಾಡ್ತಿದ್ರೆ ಸೊ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ನೀವು Instagramನ್ನು ಇವಾಗ ಯೂಸ್ ಮಾಡ್ತಿದ್ದೀರಿ ಅಂತ. ಇದನ್ನು ನೀವು ಯಾವ ರೀತಿ ಆಫ್ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಇವಾಗ Instagram update ಬಂದ ನಂತರ ಕಂಪ್ಲೀಟಾಗಿ ಸೆಟ್ಟಿಂಗ್ ಎಲ್ಲ ಚೇಂಜ್ ಆಗಿದೆ. ಲೇಟೆಸ್ಟಾಗಿ ಅಪ್ಡೇಟೆಡ್ ಸೆಟ್ಟಿಂಗ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಆಫ್ ಮಾಡ್ತಿದ್ದಂಗೆ ಒಂದು ಸೆಟ್ಟಿಂಗ್ ಮಾಡೋ ಮೂಲಕ ಇದನ್ನು ನೀವು ಆಫ್ ಮಾಡ್ಬೋದು. ಅಂದರೆ ಇಲ್ಲಿ ಆ್ಯಕ್ಟಿವ್ now ಅಂತ ಇರುತ್ತಲ್ಲ, ಅದು ಕೂಡ ಆಫ್ ಆಗುತ್ತೆ. ಜೊತೆಗೆ ಇಲ್ಲಿ ಗ್ರೀನ್ ಡಾಟ್ ಬಂದಿದೆಯಲ್ಲ, ಅದು ಕೂಡ ಆಫ್ ಆಗುತ್ತೆ. ಸೊ ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದರೆ, ತುಂಬ ಮಂದಿ ಕೆಲವೊಂದು ಸಂದರ್ಭದಲ್ಲಿ Instagramಲ್ಲಿ ರೀಲ್ಸ್ ನೋಡೋಕ್ಕಿರುತ್ತೆ ಅಥವಾ ಬೇರೆ ಏನೋ ಚಾಟ್ ಮಾಡೋಕ್ಕಿರುತ್ತೆ. ಆದರೆ ಬೇರೆಯವ್ರಿಗೆ ಗೊತ್ತಾಗಬಾರ್ದು ಅಂದ್ಕೊಳ್ತೀರಿ ನೀವು Instagram use ಮಾಡ್ತಿರೋದು. ಅಂಥ ಕೇಸಲ್ಲಿ ನೀವು ಇದನ್ನು ಅಪ್ಲೈ ಮಾಡಿದ್ರೆ ಆಯಿತು, ನಿಮ್ಮಲ್ಲಿ ಆ್ಯಕ್ಟಿವ್ now of ಆಗುತ್ತೆ, ಜೊತೆಗೆ ಗ್ರೀನ್ ಡಾಟ್ ಕೂಡ ಆಫ್ ಆಗುತ್ತೆ. ಇವಾಗ ಏನಾಗುತ್ತೆ ಅಂತೇಳಿದ್ರೆ, ನೀವು 24 ಗಂಟೆ Instagram use ಮಾಡಿದ್ರು ಕೂಡ ಬೇರೆಯವರಿಗೆ ಗೊತ್ತಾಗಲ್ಲ ನೀವು Instagramಲ್ಲಿ ಓಪನ್ ಮಾಡ್ತಿದ್ದೀರಿ, ಯೂಸ್ ಮಾಡ್ತೀರಿ ಅಂತ. ಇದನ್ನು ನೀವು ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಲೇಟೆಸ್ಟ್ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ. ಗೈಸ್, ನಾನು ಮೊದಲನೇದಾಗಿ ಇವಾಗ ಇನ್ನೊಂದು ಮೊಬೈಲನ್ನು ಕೂಡ ಓಪನ್ ಮಾಡಿದ್ದೀನಿ.
ಇವಾಗ ಇನ್ನೊಂದು ಮೊಬೈಲನ್ನು ಕೂಡ ಓಪನ್ ಮಾಡಿದ್ದೀನಿ.
ನೀವು ಇವಾಗ ಎರಡು ಸ್ಕ್ರೀನನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ನೀವು ಇವಾಗ ಎರಡು ಸ್ಕ್ರೀನನ್ನು ಓಪನ್ ಮಾಡಿ ತೋರಿಸ್ತೀನಿ.
ನಿಮಗೆ ಎರಡು ಸ್ಕ್ರೀನ್ ನೋಡ್ತಿದ್ದೀರಿ. ಸೊ ಇವಾಗ ನಾನು ಇದರಲ್ಲಿ ಒಂದರಲ್ಲಿ ಆಫ್ ಮಾಡಿ ಇನ್ನೊಂದು ಮೊಬೈಲಲ್ಲಿ ಆ್ಯಕ್ಟಿವ್ now ಅಂತ ಏನು ತೋರಿಸ್ತಿದೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ.
ನಿಮಗೆ ಎರಡು ಸ್ಕ್ರೀನ್ ನೋಡ್ತೀವಿ. ಇವಾಗ ನಾನು ಇದರಲ್ಲಿ ಒಂದರಲ್ಲಿ ಆಫ್ ಮಾಡಿ ಇನ್ನೊಂದು ಮೊಬೈಲಲ್ಲಿ ಆ್ಯಕ್ಟಿವ್ now ಅಂತ ಏನು ತೋರಿಸ್ತಿದೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ, ಅದು ನಿಮಗೆ ತೋರಿಸ್ಕೊಡ್ತೀನಿ.
ಅದು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನನ್ನ ಸೆಕೆಂಡ್ ಫೋನಲ್ಲಿ ನಾನು ಏನು ಮಾಡ್ತೀನಿ, ಈ ಸೆಟ್ಟಿಂಗನ್ನು ಮಾಡ್ತೀನಿ.
ಇವಾಗ ನನ್ನ ಸೆಕೆಂಡ್ ಫೋನಲ್ಲಿ ನಾನು ಏನು ಮಾಡ್ತೀನಿ, ಈ ಸೆಟ್ಟಿಂಗನ್ನು ಮಾಡ್ತೀನಿ.
ಈ ಸೆಟ್ಟಿಂಗ್ ಮಾಡೋ ಮೂಲಕ ನನ್ನ ಫಸ್ಟ್ ಫೋನಲ್ಲಿ ಆ್ಯಕ್ಟಿವ್ now ಅಂತ ಏನು ತೋರಿಸ್ತಾ ಇರುತ್ತೆ ಅದು ಹೈಡ್ ಆಗುತ್ತೆ.
ಈ ಸೆಟ್ಟಿಂಗ್ ಮಾಡೋ ಮೂಲಕ ನನ್ನ ಫಸ್ಟ್ ಫೋನಲ್ಲಿ ಆ್ಯಕ್ಟಿವ್ now ಅಂತ ಏನು ತೋರಿಸ್ತಿರುತ್ತೆ ಅದು ಹೈಡ್ ಆಗುತ್ತೆ.
ನಾನು Instagram open ಮಾಡಿದ್ರು ಕೂಡ ಈ ಸೆಟ್ಟಿಂಗ್ ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ.
ನಾನು Instagram ಓಪನ್ ಮಾಡಿದ್ರು ಕೂಡ ಈ ಸೆಟ್ಟಿಂಗ್ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ.
ಹಾಗಾಗಿ ಎರಡು ಸ್ಕ್ರೀನನ್ನು ಆನ್ ಮಾಡಿದ್ದೀನಿ.
ಹಾಗಾಗಿ ಎರಡು ಸ್ಕ್ರೀನನ್ನು ಆನ್ ಮಾಡಿದ್ದೀನಿ.
ಮೊದಲದಾಗಿ ಏನು ಮಾಡಬೇಕಂದ್ರೆ ಸಿಂಪಲಾಗಿ ಬ್ಯಾಕ್ ಹೋಗಿ ಇವಾಗ ನೀವೇನು ಮಾಡಬೇಕಂದ್ರೆ ಇಲ್ಲಿ ನಿಮ್ಮ ಬಾಟಮಲ್ಲಿ ಪ್ರೊಫೈಲ್ ಅಂತ ಇದೆ.
ಮೊದಲಾಗಿ ಏನು ಮಾಡಬೇಕಂದ್ರೆ ಸಿಂಪಲಾಗಿ ಬ್ಯಾಕ್ ಹೋಗಿ ಇವಾಗ ನೀವೇನು ಮಾಡಬೇಕಂದ್ರೆ ಇಲ್ಲಿ ನಿಮ್ಮ ಬಾಟಮಲ್ಲಿ ಪ್ರೊಫೈಲ್ ಅಂತ ಇದೆ.
ಸಿಂಪಲಾಗಿ ಆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸಿಂಪಲಾಗಿ ಆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಏನು ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ.
ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಏನು ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ.
ಮೊದಲನೇದಾಗಿ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ.
ಮೊದಲಾಗಿ ನೀವು ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೆ ಸಿಗುತ್ತೆ.
ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿ Instagram use ಮಾಡೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ.
ಅದೇ ರೀತಿ Instagram ಯೂಸ್ ಮಾಡೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ.
ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಜೊತೆಗೆ ಯೂಸ್ಫುಲ್ ಆಗುತ್ತೆ.
ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಜೊತೆಗೆ ಯೂಸ್ಫುಲ್ ಆಗುತ್ತೆ, ಅವರು ಕೂಡ ಸರ್ಚ್ ಮಾಡ್ತಿರ್ತಾರೆ.
ಅವರು ಕೂಡ ಸರ್ಚ್ ಮಾಡ್ತಿರ್ತಾರೆ. ಹಾಗಾಗಿ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.
ಹಾಗಾಗಿ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.
ಮೊದಲನೇದಾಗಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ಪ್ರೊಫೈಲಿಗೆ ಹೋಗಬೇಕಾಗುತ್ತೆ.
ಮೊದಲನೇದಾಗಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಬೇಕು.
ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಟಾಪಲ್ಲಿ 3 ಲೈನ್ ಬರುತ್ತೆ.
ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಟಾಪಲ್ಲಿ 3 ಲೈನ್ ಬರುತ್ತೆ.
ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಗೈಸ್, 3 ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಗೈಸ್ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನೋಡ್ಬೋದು ಮೆಸೇಜಸ್ ಆ್ಯಂಡ್ ಸ್ಟೋರಿ ರಿಪ್ಲೈ ಅಂತ ಬರುತ್ತೆ.
3 ಲೈನ್ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನೋಡ್ಬೋದು ಮೆಸೇಜಸ್ ಆ್ಯಂಡ್ ಸ್ಟೋರಿ ರಿಪ್ಲೈ ಅಂತ ಬರುತ್ತೆ.
ಸಿಂಪಲ್ಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿದಾಗ ನಂತರ ಈ ರೀತಿ ಬರುತ್ತೆ.
ಕ್ಲಿಕ್ ಮಾಡಿದಾಗ ನಂತರ ಈ ಬರುತ್ತೆ.
ಇವಾಗ ನೋಡ್ಬೋದು ಇಲ್ಲಿ who can see you are online ಅಂತ ಬರುತ್ತೆ.
ಇವಾಗ ನೋಡ್ಬೋದು ಇಲ್ಲಿ who can see you are online ಬರುತ್ತೆ.
ಅದರ ಅಂಡರಲ್ಲಿ ನೋಡ್ಬೋದು ಶೋ ಆ್ಯಕ್ಟಿವಿಟಿ ಸ್ಟೇಟಸ್ ಅಂತಿದೆ.
ಅದರ ಅಂಡರಲ್ಲಿ ನೋಡ್ಬೋದು ಶೋ ಆಕ್ಟಿವಿಟಿ ಸ್ಟೇಟಸ್ ಅಂತ ಇದೆ.
ಸಿಂಪಲ್ಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಗೈಸ್, ಇವಾಗ ನೋಡ್ಬೋದು ಇಲ್ಲಿ ಶೋ ಆ್ಯಕ್ಟಿವಿಟಿ ಸ್ಟೇಟಸ್ಸು ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟ್ ಆಗಿ ಆನ್ ಇರುತ್ತೆ.
ಗೈಸ್, ಇವಾಗ ನೋಡ್ಬೋದು ಇಲ್ಲಿ ಶೋ ಆಕ್ಟಿವಿಟಿ ಸ್ಟೇಟಸ್ಸು ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟ್ ಆಗಿ ಆನ್ ಇರುತ್ತೆ.
ಸಿಂಪಲ್ಲಾಗಿ ಇದನ್ನು ನೀವು ಏನು ಮಾಡಬೇಕು, ಆಫ್ ಮಾಡಬೇಕು.
ಸಿಂಪಲ್ ಆಗಿ ಇದನ್ನು ನೀವು ಏನು ಮಾಡಬೇಕು, ಆಫ್ ಮಾಡಬೇಕು.
ಇದನ್ನು ಆಫ್ ಮಾಡ್ತಿದ್ದಾಗನೇ ಸೊ ನಿಮ್ಮನ್ನು ಯಾರೆಲ್ಲ ಪ್ರೊಫೈಲ್ ಚೆಕ್ ಮಾಡ್ತಾರೆ ಆವಾಗ ಅವರಿಗಲ್ಲಿ ಆ್ಯಕ್ಟಿವ್ now ಅಂತ ಬರಲ್ಲ.
ಇದನ್ನು ಆನ್ ಮಾಡ್ತಿದ್ದಾಗ ಸೊ ನಿಮ್ಮನ್ನು ಯಾರೆಲ್ಲ ಪ್ರೊಫೈಲ್ ಚೆಕ್ ಮಾಡ್ತಾರೆ ಆವಾಗ ಅವರಲ್ಲಿ ಆ್ಯಕ್ಟಿವ್ ಅಂತ ಬರಲ್ಲ.
ಬಟ್ ಸ್ಟಿಲ್ ನೋಡ್ಬೋದು ಇದರಲ್ಲಿ ಆ್ಯಕ್ಟಿವ್ now ಅಂತ ಇದೆ, ಜೊತೆಗೆ ಗ್ರೀನ್ ಡಾಟ್ ಕೂಡ ಬರ್ತಿದೆ.
ಬಟ್ ಸ್ಟಿಲ್ ನೋಡ್ಬೋದು ಇದರಲ್ಲಿ ಆ್ಯಕ್ಟಿವ್ ಅಂತ ಇದೆ, ಜೊತೆಗೆ ಗ್ರೀನ್ ಡಾಟ್ ಕೂಡ ಬರ್ತಿದೆ.
ಇದು ಏನಕ್ಕೆ ಆಫ್ ಆಗಿಲ್ಲ ಅಂತ ಹೇಳಿದ್ರೆ ಇನ್ನೂ ಕ್ಯಾಚಸ್ ಹಾಗೆ ಇದೆ.
ಇದು ಏನಕ್ಕೆ ಆಫ್ ಆಗಿಲ್ಲ ಅಂತ ಹೇಳಿದ್ರೆ ಇನ್ನೂ ಕ್ಯಾಚಸ್ ಇದೆ.
ಸಿಂಪಲಾಗಿ ನಾನು ಏನು ಮಾಡ್ತೀನಿ, ಇವಾಗ ಇಲ್ಲಿ ನೋಡ್ಬೋದು, ಫಸ್ಟ್ ಫೋನಲ್ಲಿ ಇದನ್ನು ಕ್ಲೋಸ್ ಮಾಡ್ತೀನಿ, ಬ್ಯಾಕ್ಗ್ರೌಂಡಿಂದ ಕ್ಲೋಸ್ ಮಾಡ್ತೀನಿ.
ಸಿಂಪಲ್ ನಾನು ಏನು ಮಾಡ್ತೀನಿ ಇವಾಗ, ಇಲ್ಲಿ ನೋಡ್ಬೋದು, ಫಸ್ಟ್ ಫೋನಲ್ಲಿ ಇದನ್ನು ಕ್ಲೋಸ್ ಮಾಡ್ತೀನಿ, ಬ್ಯಾಕ್ಗ್ರೌಂಡಿಂದ ಕ್ಲೋಸ್ ಮಾಡ್ತೀನಿ.
ಇದರಲ್ಲಿ ನೋಡ್ಬೋದು, ಆ್ಯಕ್ಟಿವ್ ನಾವು ಇಲ್ಲಿ ಆಫ್ ಮಾಡಿದ್ದೀನಿ ಸ್ಟೇಟಸಲ್ಲಿ.
ಇದರಲ್ಲಿ ನೋಡ್ಬೋದು, ಆ್ಯಕ್ಟಿವ್ ಇಲ್ಲಿ ಆಫ್ ಮಾಡಿದ್ದೀನಿ ಸ್ಟೇಟಸಲ್ಲಿ.
ಇವಾಗ ನಾನಿವಾಗ Instagram ಮತ್ತೆ ಓಪನ್ ಮಾಡ್ತೀನಿ.
ಇವಾಗ ನಾನು ಇವಾಗ Instagram ಮತ್ತೆ ಓಪನ್ ಮಾಡ್ತೀನಿ.
ಮತ್ತೆ ಇವಾಗ ಅದೇ ಚಾಟನ್ನು ಓಪನ್ ಮಾಡ್ಕೊಳ್ತೀನಿ.
ಮತ್ತೆ ಇವಾಗ ಅದೇ ಚಾಟನ್ನು ಓಪನ್ ಮಾಡ್ಕೊಳ್ತೀನಿ.
ಗೈಸ್, ನೋಡ್ಬೋದು, ಅದೇ ಚಾಟನ್ನು ಮತ್ತೆ ನಾನು ಓಪನ್ ಮಾಡಿದ್ದೀನಿ.
ಅದೇ ಚಾಟನ್ನು ಮತ್ತೆ ನಾನು ಓಪನ್ ಮಾಡ್ತೀನಿ.
ಆವಾಗ ಇಲ್ಲಿ ಆ್ಯಕ್ಟಿವ್ ನಾವು ಅಂತ ತೋರಿಸ್ತಾ ಇತ್ತು.
ಅವಾಗ ಇಲ್ಲಿ ಆ್ಯಕ್ಟಿವ್ ನಾವು ಅಂತ ಇವಾಗ ಇಲ್ಲಿ ಆ್ಯಕ್ಟಿವ್ ನಾವು ಅಂತ ಗ್ರೀನ್ ಡಾಟ್ ಕೂಡ ರಿಮೂವ್ ಆಗಿದೆ.
ಇವಾಗ ಇಲ್ಲಿ ಆ್ಯಕ್ಟಿವ್ ನಾವು ಅಂತ ತೋರಿಸ್ತಾ ಇಲ್ಲ. ನೋಡ್ಬೋದು, ಗ್ರೀನ್ ಡಾಟ್ ಕೂಡ ರಿಮೂವ್ ಆಗಿದೆ. ನಾನಿವಾಗ ಆನ್ಲೈನಲ್ಲಿ ಇದ್ದೀನಿ. ಸೆಕೆಂಡ್ ಫೋನಲ್ಲಿ ನೀವು ಚೆಕ್ ಮಾಡ್ಕೋಬೋದು.
ನಾನಿವಾಗ ಆನ್ಲೈನಲ್ಲಿ ಇದ್ದೀನಿ, ಸೆಕೆಂಡ್ ಫೋನಲ್ಲಿ ಚೆಕ್ ಮಾಡ್ಬೋದು.
ನಾನಿವಾಗ ಆನ್ಲೈನಲ್ಲಿ ಇದ್ದೀನಿ, ಬಟ್ ಇಲ್ಲಿ ನೋಡ್ಬೋದು, ಫಸ್ಟ್ ಫೋನಲ್ಲಿ ಇಲ್ಲಿ ಆ್ಯಕ್ಟಿವ್ ನಾವು ಅಂತ ಇತ್ತು, ಅದು ರಿಮೂವ್ ಆಗಿದೆ.
ನಾನಿವಾಗ ಆನ್ಲೈನಲ್ಲಿ ಇದ್ದೀನಿ, ಬಟ್ ಇಲ್ಲಿ ನೋಡ್ಬೋದು, ಫಸ್ಟ್ ಫೋನಲ್ಲಿ ಆ್ಯಕ್ಟಿವ್ ನಾವು ಅಂತ ಇತ್ತು, ಅದು ರಿಮೂವ್ ಆಗಿದೆ.
ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಲ್ಲಿ ಆ್ಯಕ್ಟಿವ್ now button ಇಲ್ಲ ಮತ್ತು ಇಲ್ಲಿ ಗ್ರೀನ್ ಡಾಟ್ ಕೂಡ ರಿಮೂವ್ ಆಗಿದೆ.
ನೋಡ್ಬೋದು, ಇಲ್ಲಿ ಆ್ಯಕ್ಟಿವ್ ಬಟನ್ ಇಲ್ಲ ಮತ್ತು ಇಲ್ಲಿ ಗ್ರೀನ್ ಡಾಟ್ ಕೂಡ ರಿಮೂವ್ ಆಗಿದೆ.
ಬಟ್ ನಾನು ಇನ್ನೊಂದು ಫೋನಲ್ಲಿ ನೋಡ್ಬೋದು, ನಾನು Instagram ಸ್ಟಿಲ್ ಓಪನ್ ಮಾಡಿ ಯೂಸ್ ಮಾಡ್ತಿದ್ದೀನಿ.
ಬಟ್ ನಾನು ಇನ್ನೊಂದು ಫೋನಲ್ಲಿ ನೋಡ್ಬೋದು, ನಾನು Instagram ಸ್ಟಿಲ್ ಓಪನ್ ಮಾಡಿ ಯೂಸ್ ಮಾಡ್ತೀನಿ.
ಈ ರೀತಿಯಾಗಿ ನೀವು ನೀವು ಆನ್ಲೈನ್ ಇರೋದು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು, ಬಟ್ ನೀವು Instagram use ಮಾಡಬೇಕಂದ್ರೆ ಈ ರೀತಿಯಾಗಿ ಸೆಟ್ಟಿಂಗ್ ಆಫ್ ಮಾಡಿ Instagram 24 ಗಂಟೆ ಯೂಸ್ ಮಾಡ್ಬೋದು.
ನೀವು ಆನ್ಲೈನ್ ಗೊತ್ತಾಗಬಾರ್ದು, ಬಟ್ ನೀವು Instagram use ಮಾಡಬೇಕಂದ್ರೆ ಈ ರೀತಿಯಾಗಿ setting of ಮಾಡಿ Instagram 24 ಯೂಸ್ ಮಾಡ್ಬೋದು.
ಯಾರಿಗೂ ಕೂಡ ನೀವು Instagram use ಮಾಡ್ತಿರೋದು, ಆನ್ಲೈನ್ ಇರೋದು ಗೊತ್ತಾಗಲ್ಲ.
ಯಾರು ಕೂಡ ನೀವು Instagram ಯೂಸ್ ಮಾಡ್ತಿರೋದು ಈ ಮಾಡಿ ಮತ್ತೆ ಇದನ್ನು ಆಫ್ ಮಾಡಬೇಕಂದ್ರೆ ಮತ್ತೆ ನೀವು ಅದನ್ನು ಎನೇಬಲ್ ಮಾಡಿದ್ರೆ ಆಯಿತು, ಮತ್ತು ಇದು ಆಫ್ ಆಗುತ್ತೆ.
ಮತ್ತೆ ಇದನ್ನು ಆಫ್ ಮಾಡಬೇಕಂದ್ರೆ ಸೇಮ್ ಸೆಟ್ಟಿಂಗ್ ಹೋಗಿ ಮತ್ತೆ ನೀವು ಅದನ್ನು ಎನೇಬಲ್ ಮಾಡಿದ್ರೆ ಆಯಿತು, ಮತ್ತು ಇದು ಆಫ್ ಆಗುತ್ತೆ. ಈ ರೀತಿಯಾಗಿ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ.
ಈ ರೀತಿಯಾಗಿ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ.
ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ.